ನಮಸ್ತೆ ಬಂಧುಗಳೇ, ನಾನು ನಿಮ್ಮ ಪ್ರೀತಿಯ ಅನಂತಲಕ್ಷ್ಮಿ ಶ್ರೀಧರಮೂರ್ತಿ. ಹೇಗಿದ್ರಿ ಎಲ್ಲ? ನಾನು ಚೆನ್ನಾಗಿದ್ದೀನಿ. ಹಾಂ, ಈಗ ನಿನ್ನೆ ದಿನ ನೀವು ಟ್ರಯಾಂಗಲ್ ಶೇಪಲ್ಲಿ ಒಂದು rangoli ಕಲ್ತ್ಕೊಂಡಿದ್ರಿ ಅಲ್ವಾ? ಇವತ್ತು ಬೇರೆ ಶೇಪಲ್ಲಿ ಒಂದು rangoli ತೋರಿಸ್ಕೊಡ್ತೀನಿ. ಇದು ಸಿಂಪಲಾಗಿರುತ್ತೆ, ಹೆದರ್ಕೋಬೇಡಿ. ನೋಡಿ, rangoliನ ಬೆಟ್ಟಲ್ಲಿ ಭದ್ರವಾಗಿ ಹಿಡ್ಕೊಳ್ಳಿ. ಹಿಡ್ಕೊಳ್ಳೋದು ಗೊತ್ತಲ್ಲ? ಹಾಂ, ಚೂರು ಉದುರಿಸ್ಬಾರ್ದು rangoliನ, ಪೂರ್ತಿ ಹಾಕ್ಕೊಳ್ಳಿ. ಒಂದು ಗೆರೆ ಆಯ್ತಲ್ವಾ? ಈಗ ಅದೇ ಲೆವೆಲಲ್ಲಿ ಇನ್ನೊಂದು ಗೆರೆ ಹಾಕ್ಕೊಳ್ಳಿ. ಈಗ ಕೆಳಗಡೆಯಿಂದ ಮೇಲೆ ಮೇಲೆ ಇಲ್ಲೊಂದು ಗೆರೆ ಹಾಕ್ಕೊಳ್ಳಿ, ಈ ಕಡೆ ಒಂದು ಗೆರೆ ಹಾಕ್ಕೊಳ್ಳಿ. ಈ ತುದಿಯನ್ನು ಈ ತುದಿಗೆ ಸೇರಿಸಿ, ಈ ತುದಿಯನ್ನು ಈ ತುದಿಗೆ ಸೇರಿಸಿ, ಹಾಗೆ ಈ ತುದಿಯನ್ನು ಈ ತುದಿಗೆ ಸೇರಿಸಿ, ಈ ಕಡೆ ತುದಿಯನ್ನು ಇದಕ್ಕೆ ಸೇರಿಸಿ, ಮಧ್ಯೆ ಒಂದು ಚುಕ್ಕಿ ಇಟ್ಕೊಂಬಿಡಿ. ಏನಾದರೂ ಸ್ವಲ್ಪ ಅಡ್ಜಸ್ಟ್ಮೆಂಟ್ ಮಾಡಬೇಕಂದ್ರೆ ಮಾಡಿ, ಅಕಸ್ಮಾತು ಅಂದರೆ ಇಷ್ಟೇ. ನೋಡಿದ್ರಾ? ಇದು ಸಿಂಪಲ್ ಆಗಿರುವಂಥ rangoli. ಚಿಕ್ಕ ಚಿಕ್ಕ ಚಿಕ್ಕದಾಗಿ ಹಾಕ್ಕೊಳ್ತಾ ಕಲ್ತ್ಕೊಳ್ತಾ ಹೋಗಬೇಕು. ಓಕೆನಾ ಬಂಧುಗಳೇ? ಇದು easy rangoli, ಬರೋದೇ ಇಲ್ಲ ಅನ್ನೋರಿಗೆ ಇದು putaani rangoli, ಸ್ಟಾರ್ಟಿಂಗ್ rangoli. ಓಕೆನಾ? ಕಲ್ತ್ಕೊಳ್ಳಿ, ಹಾಕಿ. Okay, all the best. Thank you for watching.